ಏನೇನೆಲ್ಲ ಮಾಡ್ತಿದಾರೆ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಅಂತ. ಕರ್ಮ, ಬೀದಿ ಬಿಕಾರಿಗಳನ್ನೆಲ್ಲ ಮನೆ ಒಳಗ್ ತಂದಿಟ್ಕೋತಾ ಇದ್ದಾರೆ. ಅಲ್ಲ, ಈ ಮಗುಗೆ ಅಪ್ಪ ಅಮ್ಮ ಇಲ್ವಾ? ಅಥವಾ ಈ ಮಗು ಬೇಡ ಅಂತ ಅವ್ರ ಅಪ್ಪ ಅಮ್ಮ ಬಿಟ್ಟು ಹೋಗಿದಾರ? ಒಂದು ಗೊತ್ತಾಗ್ತಿಲ್ವಲ್ಲ. ಈ ಅಮ್ಮ ಬೇರೆ ಮಾತೇ ಆಡ, ಜೊತೆಗೆ ಆ ಮಗು ಹುಟ್ಟು ಎಂತದ್ದೋ ಏನೋ. ಏನಮ್ಮ?
ಅತ್ತೆ ಕೇಳಿಸ್ಕೊತಾರೆ ಅತ್ತೆ.
ಅಯ್ಯೋ, ಕೇಳಿಸ್ಕೊಂಡ್ಬಿಟ್ರೆ ಮನೆ ಬಿಟ್ಟು ಹೋಗ್ಬಿಡ್ತಾರೆ ಅನ್ಕೊಂಡಿದ್ಯಾ? ಅಯ್ಯೋ, ನಿನಗ್ ಗೊತ್ತಿಲ್ಲ, ಇಂಥ ಜನ ಬಿಟ್ಟಿಯಾಗಿ ಸಿಗೋ ಏನನ್ನು ಬಿಡಲ್ಲ ಕಣಮ್ಮ. ರೋಹಿಣಿ, ಈ ಅಮ್ಮ ಮಗು ಇಬ್ರು ನಾಳೆ ಮನೆ ಬಿಟ್ಟು ಹೋಗ್ಬೇಕು. ಅದಕ್ಕೆ ನೀನೇ ಏನಾದ್ರೂ ಒಂದ್ ವ್ಯವಸ್ಥೆ ಮಾಡ್ಬೇಕು.
ನಾನಾ?
ನೀನೇ ನೀನೇ ತಾನೇ ಗುಂಗ್ರಿ. ನಿನ್ನ ಗುಂಗ್ರು ತಲೆಯಲ್ಲಿ ಈ ಮನೆ ಆಳ ಐಡಿಯಾ ಎಲ್ಲ ಬೇಕಾದಷ್ಟಿರುತ್ತೆ. ನಿನ್ ಗುಂಗ್ರು ಕೂದ್ಲು ತರಾನೇ ಒಂದ್ ಐಡಿಯಾ ಉಪಯೋಗಿಸು. ನಾಳೆನೆ ಅವರಿಬ್ಬರನ್ನು ಮನೆಯಿಂದ ಹೊರಗಾಕೋ ಜವಾಬ್ದಾರಿ ನಿಂದು. ಏನೋ?
ಅತ್ತೆ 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 ಅತ್ತೆ, ನೀವ್ ಯಾಕತ್ತೆ ನನ್ ಜೊತೆ ಮಾತಾಡ್ತಿಲ್ಲ? ಹೇಳಿ ಅತ್ತೆ. ಅತ್ತೆ ಅತ್ತೆ, ನೀವ್ ಯಾಕೆ ನನ್ ಜೊತೆ ಬಂದಾಗಿಂದ ಮಾತಾಡ್ತಿಲ್ಲ?
ಕ್ರಿಶ್,
ಮಾತಾಡಿ ಅತ್ತೆ.
ರೋಹಿಣಿ, ಏನಿದೆಲ್ಲ? ಆ ಹುಡುಗ ಯಾಕೆ ನಿನ್ನ ಅತ್ತೆ ಅಂತ ಕರೀತಿರೋದು?
ಅದು ಅದು ನನಗೂ ಗೊತ್ತಿಲ್ಲ ಮನೋಜ್.
ಯಾಕತ್ತೆ? ನಾನ್ ನಿಮಗ್ ಗೊತ್ತಿಲ್ವಾ? ಅತ್ತೆ, ನೀವ್ ಯಾಕೆ ನಾನು ನೋಡಕ್ ಬರ್ನೇ ಇಲ್ಲ? ನನ್ ಮೇಲೆ ಕೋಪನಾ? ನಾನ್ ನಿಮಗೆ ಬೇಡವಾ ಅತ್ತೆ?
ಕ್ರಿಶ್, ಬಾ ನೀನು.
ಏ ಇರಿ ಇರಿ ಇರಿ, ಒಂದ್ ನಿಮಿಷ ಇರಿ ನೀವು. ಏ ಹುಡುಗ, ಯಾರೋ ನಿಮ್ಮತ್ತೆ?
ಕಲ್ಯಾಣಿ ಅತ್ತೆ.
ಏ ಹುಡುಗ, ಇವರು ಕಲ್ಯಾಣಿ ಅಲ್ಲಪ್ಪ, ರೋಹಿಣಿ.
ಇಲ್ಲ, ಅವರು ರೋಹಿಣಿ ಅತ್ತೆ ಅಲ್ಲ, ಕಲ್ಯಾಣಿ ಅತ್ತೆನೆ.
ರೋಹಿಣಿ, ಕಲ್ಯಾಣಿ, ಏನಿದೆಲ್ಲ? ರೋಹಿಣಿ, ಏನಾಗ್ತಿದೆ ಇಲ್ಲಿ?
ಪಾಪ ಮಗುಗೆ ಗೊತ್ತಾಗ್ತಿಲ್ಲ ಅನ್ಸುತ್ತೆ ರೀ. ಕನ್ಸೋ ಭಯನೋ ಏನೋ ಆಗಿದೆ. ಅಯ್ಯೋ, ನೀವ್ ಯಾಕೆ ಮನೋಜ್ ಇದ್ರ ಬಗ್ಗೆ ಇಷ್ಟೊಂದು ತಲೆ ಕೆಡ್ಸ್ಕೊತಾ ಇದ್ದೀರಾ? ಅಮ್ಮ, ನೀವ್ ಮಗುನ ಕರ್ಕೊಂಡು ಹೋಗಿ. ಮನೋಜ್, ನೀವ್ ಮಲ್ಕೊಳ್ಳಿ, ಹೋಗಿ ಮಾ.
ನಿನ್ನ ನೋಡಿದಾಗ್ಲೆಲ್ಲ ಏನೋ ಅನುಮಾನಗಳು ಬರೋದು ಪೌಡ್ರು. ಇವತ್ತು ಏನೋ ಸಂದೇಶಗಳು ಸಿಗೋ ಹಾಗಿದೆ.
ಯಾವ ಸಂದೇಶ? ಏನದು? ಅಮ್ಮ, ನಿಮ್ ಮಗುನ್ ಕರ್ಕೊಂಡು ಹೋಗಿ ಅಂತ ಹೇಳಿದ್ನಲ್ಲ.
ಎಲ್ಲೂ ಹೋಗೋ ಹಾಗಿಲ್ಲ, ಇಲ್ಲೇ ಇರಬೇಕು, ಇರ್ತಾರೆ. ಕ್ರಿಶ್ ಕ್ರಿಶ್, ಕೇಳಿಸ್ಕೊ ಇಲ್ಲಿ. ಕಲ್ಯಾಣಿ ಯಾರು, ರೋಹಿಣಿ ಯಾರು?
ರೋಹಿಣಿ ಗೊತ್ತಿಲ್ಲ, ಅರೆ ಕಲ್ಯಾಣಿ ಇವರೇ.
ಕ್ರಿಶ್, ನೀನ್ ಸುಮ್ನಿರು.
ಏ ಸುಮ್ನಿರ್ಬೇಕು? ಏನಾಗ್ತಿದೆ ಇಲ್ಲಿ? ಕಲ್ಯಾಣಿ ಯಾರು? ಯಾವ ಕಲ್ಯಾಣಿನೇ ನೀನು?
ಏನೇ ಅದು ಪಂಚಾಯಿತಿ, ಅದು ಈ ಟೈಮಲ್ಲಿ?
ಊರೂರೇ ಮನೆಗ್ ಬಂದ್ರೆ ಜಂಬುಳಿ ಕೆಲ್ಸ ಅಲ್ದೆ ಇನ್ನೇನಾಗುತ್ತೆ? ಏನಮ್ಮ ರೋಹಿಣಿ, ಏನಾಗ್ತದೆ ಇಲ್ಲಿ?
ಸತ್ಯಗಳ ಅನಾವರಣ. ಎಲ್ಲರೂ ಸ್ವಲ್ಪ ಸಾವಧಾನ ಚಿತ್ತದಿಂದ ಕೇಳ್ಬೇಕು. ಇಲ್ಲೇನೋ ಅವಾಂತರ ಇದೆ, ಅನಂತನ ಅವಾಂತರ ತರ. ಅದನ್ನ ಭೇದಿಸೋದಕ್ಕೆ ಕೃಷ್ಣ ಬೇಡ ಬೇಡ, ಯಾಕೆ ಈ ಕೃಷಿ ಇದಾರಲ್ಲ ಇವನೇ ಸಾಕು.
ಸೂರ್ಯ, ಮಗುನ್ ಕೊಡಪ್ಪ, ನಾವು ಊರ್ಗ್ ಹೊರಡ್ಬೇಕು.
ಓಹೋ, ದೊಡ್ಡಮ್ಮರು ಸಡಸಡನಾಗಿ ಈ ತರ ತೀರ್ಮಾನ ಮಾಡ್ತಾ ಇದಾರೆ ಅಂತಂದ್ರೆ ಇಲ್ಲೇನೋ ಹುಸಿ ಕೋಪ ಹಸಿ ಸುಳ್ಳುಗಳಿದೆ ಅಂತ ಕಾಣಿಸ್ತಾ ಇದೆ.
ಕಲ್ಯಾಣಿ ನಿನ್ಗೆ ಏನಾಗ್ಬೇಕು?
ಅತ್ತೆ.
ಅತ್ತೆ ಅಂದ್ರೆ ಹೇಗೆ?
ಅದು ಅದು
ಅದೆಲ್ಲ ಏನೂ ಇಲ್ಲಪ್ಪ, ಇವ್ರ ಅತ್ತೆ ಧ್ವನಿನೂ ಹೀಗೆ ಇದೆ, ಅದಕ್ಕೆ ಒಂದ್ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದಾನಷ್ಟೇ.
ಹಾಗೆಲ್ಲ ಕನ್ಫ್ಯೂಸ್ ಆಗೋದಕ್ಕೆ ಹೇಗ್ ಸಾಧ್ಯ? ದೊಡ್ಡೋರಾಗಿ ನಾವ್ ಕನ್ಫ್ಯೂಸ್ ಆಗ್ಬೋದು, ಬಟ್ ಮಕ್ಕಳೆಲ್ಲ ಕನ್ಫ್ಯೂಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ರೋಹಿಣಿ, ಆ ಮಗು ಹೇಳ್ತಾ ಇರೋದು ಸತ್ಯ ಅನಿಸ್ತಾ ಇದೆ. ನೀನು ರೋಹಿಣಿನ ಇಲ್ಲ ಕಲ್ಯಾಣಿನೇನಾ?
ಕಲ್ಯಾಣಿನೋ ಬಾವಿನೋ ಕೆರೆನೋ ನದಿನೋ ಅದೆಲ್ಲ ಮ್ಯಾಟ್ರು. ಈ ಮಗುಗೆ ಈ ಪೌಡ್ರಮ್ಮ ಅತ್ತೆ ಹೇಗೆ? ಅಲ್ಲ, ಅದು ಯಾವ ರೀತಿ ಸಂಬಂಧ?
ನೋಡ್ ಮಗು, ನಾನ್ ನಿನ್ಗೆ ಐಸ್ ಕ್ರೀಮ್ ಕೊಡಿಸ್ತೀನಿ, ಚಾಕ್ಲೇಟ್ ಕೊಡಿಸ್ತೀನಿ, ನೀನ್ ಕೇಳಿದೆಲ್ಲ ಕೊಡಿಸ್ತೀನಿ. ಸತ್ಯ ಹೇಳು. ನೋಡ್ ಮಗು, ಇವ್ರು ನಿನ್ಗೆ ಹೇಗತ್ತೆ?
ಗೊತ್ತಿಲ್ಲ, ಅರೆ ನಂಗೆ ಬುದ್ಧಿ ಬಂದಾಗಿಂದ ಎಲ್ಲ ನೀನು ಅತ್ತೆ ಅಂತಾನೆ ಕರಿಬೇಕು ಅಂತ ಕಲ್ಯಾಣಿ ಅತ್ತೆ ಇದ್ದಾರೆ.
ಅತ್ತೆ ಅಂತ ಕರಿಬೇಕು ಅಂದ್ರೆ ಏನರ್ಥ?
ಕ್ರಿಶ್, ನೀನು ಮೊದ್ಲು ಅತ್ತೆನ ಏನಂತ ಕರಿತಾ ಇದ್ದೆ? ಕ್ರಿಶ್, ದೊಡ್ಡಮ್ಮ ಅಂತ ಕರಿತಾ ಇದ್ಯಾ, ಇಲ್ಲ ಚಿಕ್ಕಮ್ಮ ಅಂತ ಕರಿತಾ ಇದ್ಯಾ, ಅಥವಾ
ಅಮ್ಮ ಅಂತಿದೆ?
ಓ ಮ್ಯಾಟ್ರು 350 ಕಿಲೋಮೀಟರ್ ದೂರದಲ್ಲಿದೆ ಅಂತ ಅನ್ಕೊಂಡಿದ್ದೆ. ಓಹೋ, ಇಲ್ಲೇ ಇದೆ.
ರೋಹಿಣಿ, ಸತ್ಯ ಹೇಳ್ಬಿಡು.
ಏ ಗುಂಗ್ರಿ, ಏನೇ ಇದು? ಆ ಮಗು ನಿನ್ನ ಅಮ್ಮ ಅಂತ ಕರೀತಿದೆ?
ಅತ್ತೆ, ಇಲ್ಲ ಅತ್ತೆ, ನನ್ಗೆ ಈ ಮಗು ಯಾರು ಅಂತಾನೆ ಗೊತ್ತಿಲ್ಲ. ರೀ, ಏನ್ರಿ ನೀವು? ಈ ಮಗು ನನ್ನ ಅಮ್ಮ ಅಂತ ಕರೀತಾ ಇದೆ, ನನಗ್ ತೊಂದ್ರೆ ಆಗ್ತಿದೆ. ನೀವ್ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ನಿಂತಿದ್ದೀರಲ್ಲ, ನಿಮ್ಗೆ ಅರ್ಥ ಆಗ್ತಿಲ್ವಾ?
ಹಾ, ಅದೇ ನನಗೆ ಗೊತ್ತಾಗ್ತಿಲ್ಲಮ್ಮ. ಕ್ರಿಶ್, ನಿನ್ಗೆಲ್ಲ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಸುಮ್ಮನೆ ನೀನು.
ಯಾಕೆ ಮಗು ಹಂಗ್ ನೋಡ್ತಾ ಇದೀಯಾ? ಒಳ್ಳೆ ರಾಕ್ಷಸಿ ರಾಕ್ಷಸಿ ತರ ನೋಡ್ತಾ ಇದೆಯಲ್ಲ. ಆ ಮಗು ಜೊತೆ ನಿನಗೆ ಕೆಲಸ? ಬಿಡು ಮಗುನ.
ಸುಮ್ನೆ ಇರ್ರಿ. ಸತ್ಯ ಬಗ್ಲು, ನೀನ್ ಇವಳನ್ನ ಅಮ್ಮ ಅಂತ ಕರೀತಿದ್ಯಾ? ಅಮ್ಮ ಅಂತ ಕರೀತಿದ್ಯಾ?
ಅತ್ತೆ, ಅತ್ತೆ ದಯವಿಟ್ಟು ಅತ್ತೆ, ಆ ಮಗುನ ಚಿತ್ರ ಹಿಂಸೆ ಮಾಡ್ಬೇಡಿ, ಬಿಟ್ಬಿಡಿ ಅತ್ತೆ.
ಲೇ ಪುಷ್ಪೆ, ಆ ಮಗುನ ಹಾಗೆ ಇಟ್ಕೊಂಡಿದ್ಯಲ್ಲ, ಬಿಡೆ, ಕೈ ಮುರಿದೋಗುತ್ತೆ ಕಣ, ಬಿಡೆ ಅವನ್ನ, ಬಿಡೆ.
ಇಲ್ಲ, ಇವ್ನ್ ಯಾರು? ಇವನ್ಗೇನಾದ್ರೆ ಇಲ್ಲಿರೋರ್ಗೆ ಏನಾಗ್ಬೇಕು? ಯಾರೋ ಯಾರ ನಿಮ್ಮಮ್ಮ? ಯಾರ ನಿಮ್ಮಮ್ಮ?
ನೋವಾಗ್ತಿದೆ ಬಿಡಿ.
ಅತ್ತೆ, ಅತ್ತೆ ಪ್ಲೀಸ್ ಅತ್ತೆ, ಬಾಯ್ ಮುಚ್ಕೊಂಡು ನಿಂತ್ಕೋಬೇಕಲ್ಲೇ. ಮಗಳ, ಯಾರು ನಿಮ್ಮಮ್ಮ ಹೇಳು?
ಆಯ್ತೈತೆ ಬಿಡಿ.
ಅತ್ತೆ ಪ್ಲೀಸ್ ಬಿಟ್ಬಿಡಿ ಅತ್ತೆ, ಅವನು ನೋವ್ತೀನಿ ಅಂತೆ, ಬಿಡಿ ಅತ್ತೆ.
ಪ್ಲೀಸ್ ಅದೇ ಬಿಟ್ಬಿಡಿ ಅತ್ತೆ ಅವನ್ನ. ಸತ್ಯ ಹೇಳೋ, ನೀನ್ ಯಾಕೆ ಅವಳನ್ನ ಅಮ್ಮ ಅಂತಿದ್ದೆ? ಎಲ್ ನೋಡಿದ್ಯಾ ಇವಳನ್ನ?
ಮನೆಯಲ್ಲಿ ನಮ್ಮ ಮನೆಗ್ ಬರ್ತಾ ಇದ್ರು, ನನ್ ಜೊತೆನೇ ಇರ್ತಾ ಇದ್ರು.
ಅಮ್ಮ, ಆ ಮಗುನ್ ಬಿಡಮ್ಮ. ಆ ಮಗು ಮೊದ್ಲೇ ಕಣ್ ಕಾಣಿಸ್ತಾ ಇಲ್ಲ. ಅದ್ ಹೇಳ್ತಾರೆ ಸತ್ಯ ಅಂತ ಹೇಗ್ ನಂಬ್ತೀಯ ನೀನು?
ಹೇಳೋ ಹೇಳೋ ಅದೇ.
ಪಾಪಿಷ್ಟಳೆ, ರಕ್ತ ಮುರಿದೋಗುತ್ತೆ ಕಣೆ ಮಗುದು, ಬಿಡೆ. ಯಾರ್ದು ನೋಡಿ ಯಾರು ಅನ್ಕೊಂಡ್ಬಿಟ್ಟಿದ್ದೀ ಕಣೆ ನೀವು, ಬಿಡೆ.
ಅತ್ತೆ ಬಿಡಿ ಅತ್ತೆ, ಪ್ಲೀಸ್ ಬಿಡಿ ಅತ್ತೆ.
ಅವ್ರು ನಮ್ಮ ಅಮ್ಮನೇ. ಬೇಕಾದ್ರೆ ಅವ್ರ ಫ್ರೆಂಡ್ ಪೂಜಾ ಅಂತ ಇದ್ದಾರೆ, ಅವ್ರನ್ನ ಕೇಳಿ.